ಆಮ್ ಆದ್ಮಿ ಪಕ್ಷದ ಮಾಧ್ಯಮ ವಕ್ತಾರ.
ಹಣ ಬಂದ ಹಣ ಬಂದ ಹಣ.
ನಾನೊಬ್ಬ ಬ್ರಾಹ್ಮಣ. ಸನಾತನ ಧರ್ಮ ಅಂದರೆ ಐದು ನಿಯಮಗಳಿವೆ.
ಹಾ,
ಒಂದು ತಪಸ್ಸು, ದಾನ, ಆರ್ಜವ ಅಂದರೆ ನೇರ ನುಡಿ, ಅಹಿಂಸೆ, ಸತ್ಯವಚನ.
ನಿಮ್ಮಪ್ಪ
ಇವತ್ತು ಧರ್ಮನ ಉಳಿಸ್ಬೇಕು ಅಂತ ಕೆಲ ಸಂಘಟನೆಗಳು, ಕೆಲ ರಾಜಕೀಯ ಪಕ್ಷಗಳು ನಾವು ಧರ್ಮನ ಉಳಿಸ್ತೀವಿ ಅಂತ ಅಹಿಂಸೆ, ಶೋಷಣೆ, ಅತ್ಯಾಚಾರ ಎಲ್ಲ ಮಾಡ್ತಿದ್ದಾರೆ. ನನ್ನ ಪ್ರಶ್ನೆ, ಧರ್ಮನ ಉಳಿಸೋದಕ್ಕೆ ರಾಜಕೀಯ ಅವಶ್ಯಕತೆ ಇದೆಯಾ? ಒಂದು.
ಚಾನ್ಸೇ ಇಲ್ಲ, ನೋ ವೇ.
ಎರಡು, ಧರ್ಮ ಉಳಿಸ್ಬೇಕಾದ್ರೆ ಈ ರೀತಿ ಶೋಷಣೆ ಮಾಡೋ ಅವಶ್ಯಕತೆ ಇದೆಯಾ? ನಾನು ಏನಕ್ಕೆ ಬ್ರಾಹ್ಮಣ ಅಂತ ಹೇಳಿದೆ ಅಂದರೆ, ಒಬ್ಬ ಇವಾಗ ನೀವು ಹೇಳ್ದಂಗೆ ಬ್ರಾಹ್ಮಣ ಜಾತಿನ ಮೇಲ್ಜಾತಿ ಅಂತ ಹೇಳ್ತಾರೆ. ನಾನು ಯಾವುದು ಮೇಲ್ಜಾತಿ ಅಂತ ನೋಡೋದಿಲ್ಲ. ನಾನು ಹೋಗಿ ಎಸ್ ಸಿ ಆಗಲಿ ಮುಸ್ಲಿಂ ಆಗಲಿ ಅವ್ರ ಮನೇಲಿ ಊಟ ಮಾಡ್ತೀನಿ, ನನಗೆ ಅದು ಯಾವುದು ಭೇದ ಭಾವ ಇಲ್ಲ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಒಂದು ಧರ್ಮನ ಉಳಿಸ್ಬೇಕು, ಒಂದು ಬ್ರಾಹ್ಮಣ ಧರ್ಮನ ಅಥವಾ ಒಂದು ಹಿಂದೂ ಧರ್ಮನ ಉಳಿಸ್ಬೇಕು ಅಂತ ಈ ರೀತಿ ಶೋಷಣೆಗಳು ಮಾಡೋದಕ್ಕೆ ನಮಗೆ ರಾಜಕೀಯ ಪಕ್ಷಗಳ ಅವಶ್ಯಕತೆ ಇದೆಯಾ?
ಮೈಕ್ ಒಂದೇ ಕಡೆ ಇಟ್ಕೊಳ್ಳಿ, ಮೈಕ್ ಒಂದೇ.
ನಮ್ಮ ಧರ್ಮಕ್ಕೆ ನಾವು ಅಷ್ಟೊಂದು ವೀಕ್ ಇದೀವ? ನಮ್ಮ ಧರ್ಮಗಳು ರಾಜಕೀಯ ಸಪೋರ್ಟ್ ತಗೊಂಡು ಧರ್ಮನ ಉಳಿಸ್ಬೇಕಾ, ಈ ಶೋಷಣೆ ಮಾಡಬೇಕಾ ಅನ್ನೋ ನನ್ನ ಪ್ರಶ್ನೆ.
ಸತ್ಯ ಬೇಕು ಅನ್ನುವಂತಹ ಆಕಾಂಕ್ಷೆ, ನಾನು ಸತ್ಯವನ್ನು ಅರಿಯಬೇಕು ಅನ್ನೋ ಆಕಾಂಕ್ಷೆ ಎಲ್ಲಿವರೆಗೆ ಪ್ರಪಂಚದಲ್ಲಿ ಇದೆಯೋ ಅಲ್ಲಿವರೆಗೆ ಧರ್ಮಗಳು ಉಳಿಯುತ್ತೆ. ಯಾವ ರಾಜಕೀಯ ಪಕ್ಷದ ಅವಶ್ಯಕತೆಯೂ ಇಲ್ಲ. ರಾಜಕೀಯ ಪಕ್ಷ ಒಂದು ವೇಳೆ ಅದಕ್ಕೆ ಬೆಂಬಲ ಕೊಟ್ಟರೂ ಕೂಡ ಬೆಂಬಲ ಕೊಡಬೇಕಾದ ಯಾವ ರೀತಿಯಲ್ಲಿ ಸತ್ಯನಿಷ್ಠೆಯನ್ನು, ಸತ್ಯದ ಅನ್ವೇಷಣೆಯನ್ನು, ಸತ್ಯವನ್ನು ಗೌರವಿಸೋದನ್ನು, ಸತ್ಯಕ್ಕಾಗಿ ಯಾವ ತ್ಯಾಗಕ್ಕೂ ಸಿದ್ಧರಾಗುವುದನ್ನು, ಆ ಪ್ರವೃತ್ತಿಗಳನ್ನು ಜನರಲ್ಲಿ ಬೆಳೆಸುವುದರ ಮೂಲಕ,
ನಮಗೆಲ್ಲ ಗೊತ್ತಾಗೋಯ್ತು.
ಇನ್ನೇನೋ ಒಂದು ಮಾಡುವುದರಿಂದ ಅಲ್ಲ. ಇಷ್ಟೇ ಧರ್ಮಕ್ಕೆ ಉಳಿಬೇಕಾದಿದ್ದೇನೆ.
ಸುಮ್ಮನೆ ನನಗೊಂದು ಒಂದು ಹೋಲಿಕೆ ಅಂತ ನೆನಪಾಯ್ತು ಅಷ್ಟೇ. ರಥಬೀದಿಯಲ್ಲಿ ರಥ ಹೋಗ್ತಾ ಇದೆ, ಯಾರೋ ಒಬ್ಬರು ನಾನು ರಥಬೀದಿಯನ್ನು ಕೂಡಿಸಿ ರಂಗೋಲಿ ಹಾಕ್ತೀನಿ ಅನ್ನೋದಾದರೆ ಒಳ್ಳೆಯದು. ಅವರು ರಂಗೋಲಿ ಹಾಕಿದ್ದಕ್ಕಾಗಿ ರಥಯಾತ್ರೆ ನಡೀತಾ ಇದೆ ಅಥವಾ ಕಸ ಗುಡಿಸಿದ್ದಕ್ಕಾಗಿ ರಥಯಾತ್ರೆ ನಡೀತಾ ಇದೆ ಅಂತ ಅರ್ಥ ಡೆಫಿನೆಟ್ಲಿ ಅಲ್ಲ. ಅದು ನೀವು ಹೇಳಿದ್ರಲ್ಲ ರಾಜಕೀಯದ ಅವಶ್ಯಕತೆ ಇದೆಯಾ ಅಂತ. ಒಂದೊಂದು ಕಾಲಘಟ್ಟ ಅಂತ ಬಂತು ಈ ದೇಶದಲ್ಲಿ. ಈಗ ಶಿವಾಜಿ ಇಲ್ಲದೆ ಹೋಗಿದ್ದರೆ ಏನಾಗ್ತಿತ್ತು? ಶಿವಾಜಿ ಮಾಡಿದ್ದು ಅಫ್ಕೋರ್ಸ್ ರಾಜಕೀಯನೇ, ಆಳ್ವಿಕೆ, ಯುದ್ಧಗಳು, ಹೋರಾಟಗಳು. ಶಿವಾಜಿ ಅವಶ್ಯಕತೆ ಈ ಧರ್ಮಕ್ಕೆ ಏನಿತ್ತು?
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಇಲ್ಲ, ನಾನು ಅದೇ ಹೇಳ್ತಿರೋದು, ಅವ್ರ ಅವಶ್ಯಕತೆ ಇಲ್ಲದೆ ಇರೋರು ಇದ್ರೂ ಬಿಟ್ಟರು ಕೂಡ ಧರ್ಮ ಉಳ್ದಿರೋದು, ಧರ್ಮ ಏನು ಅಳಿತಿರ್ಲಿಲ್ಲ.
ಉಳಿದಿರೋದು. ಓಕೆ
ಸೊ ಅದಕ್ಕೋಸ್ಕರ ಒಂದು ಸ್ಪೆಷಲ್ ಸ್ಟೇಟಸ್ ಕೊಟ್ಬಿಟ್ಟು ನಾವೇ ಉಳಿಸ್ತೀವಿ ಅಂತ ಶೋಷಣೆ ಮಾಡೋದ್ರಲ್ಲಿ ಏನು ಅರ್ಥ? ಅದು ನನ್ನ ಪ್ರಶ್ನೆ. ಧರ್ಮ ಉಳಿಸ್ತೀವಿ, ಉಳಿಸಿ, ಎಲ್ಲರೂ ಉಳಿಸ್ತೀವಿ, ನಾವು ಉಳಿಸ್ತೀವಿ, ಎಲ್ಲರೂ ಉಳಿಸ್ತಾರೆ, ಎಲ್ಲರೂ ಒಂದು ಧರ್ಮ ಇದೆ, ಅವ್ರು ಎಲ್ಲರೂ ಧರ್ಮ ಉಳಿಸ್ಕೋತಾರೆ.
ಓಕೆ
ಆದ್ರೆ ಶೋಷಣೆ ಏನಕ್ಕೆ ಮಾಡಬೇಕು?
ಅದರ ಅವಶ್ಯಕತೆ ಇದೆಯಾ?
ನಾನು
ಅದರ ಹೆಸರಿನಲ್ಲಿ ರಾಜಕೀಯ ಮಾಡುವ ಅವಶ್ಯಕತೆ ಇದೆಯಾ?
ನೋಡಿ, ಶೋಷಣೆ ಅಂತಂದ್ರೆ ಬಹಳ ಮುಖ ಇದೆ.
No way.
ಸಾಮಾಜಿಕ ಶೋಷಣೆ, ರಾಜಕೀಯ ಶೋಷಣೆ, ರಾಜಕೀಯ ಪಕ್ಷದ ಅಥವಾ ಕಿಂಗ್ಶಿಪ್ನ ಇಂಟರ್ವೆನ್ಷನ್ ಬರುವಂಥದ್ದು ಯಾವಾಗ ಅಂತಂದರೆ ಒಂದು ಧರ್ಮ ಇನ್ನೊಂದು ಧರ್ಮವನ್ನು ಶೋಷಣೆ ಮಾಡೋಕೆ ಹೊರಟಾಗ. ಶಿವಾಜಿ ಕಾಲದಲ್ಲಿ ಅದು ನಡೀತು. ಯಾರ ಕೈಯಲ್ಲಿ ಆಡಳಿತ ಇತ್ತು ಅವ್ರ ಆಡಳಿತ ಇಲ್ಲದೇ ಇರೋರ ಮೇಲೆ ದಬ್ಬಾಳಿಕೆ ಮಾಡೋಕೆ ಹೊರಟರು. ಆ ಶೋಷಣೆಗಾಗಿ ರಾಜತ್ವ ಅಥವಾ ಪ್ರಭುತ್ವ ಅಲ್ಲಿ ಇಂಟರ್ಫೇರ್ ಮಾಡಬೇಕಾಗುತ್ತೆ. ಅಂಥದ್ದು ಏನು ಇಲ್ಲದೇ ಇದ್ದಾಗ ನಾರ್ಮಲ್ ಕಂಡೀಷನ್ಸ್ನಲ್ಲಿ ಯಾವುದೇ ರಾಜಕೀಯ ಬೆಂಬಲ ಅಥವಾ ಯಾವುದೇ ರಾಜಕೀಯ ಪೇಟ್ರನೇಜ್ ಅನ್ನುವಂಥದ್ದು ಅದಕ್ಕೆ ಬೇಕಾಗಲ್ಲ.
ನಮಗೆ ಸಂವಿಧಾನ ಇದೆ.
ಆದರೆ ಇಲ್ಲಿ ಶಿವಾಜಿ ಅವಶ್ಯಕತೆ ಬಂದಿದ್ದು ಶೋಷಣೆಯನ್ನು ತಡೆಯೋದಕ್ಕೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.